ಹುಟ್ಟಿದ ದಿನಾಂಕದ ಪ್ರಕಾರ ಈ ಕೆಲಸ ಮಾಡಿದರೆ ದುಡ್ಡಿನ ಮಹಾ ಮಳೆಯಾಗೋದು ಗ್ಯಾರಂಟಿ. ಸಂಖ್ಯಾಶಾಸ್ತ್ರದ ಪ್ರಕಾರ ನೀವು ಕೆಲವು ವಿಷಯಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ ನಿಮ್ಮ ಅದೃಷ್ಟ ಹೆಚ್ಚಾಗುವುದರೊಂದಿಗೆ ನೀವು ಲಕ್ಷ್ಮೀದೇವಿಯ ಕೃಪೆಯಿಂದಾಗಿ ಹೆಚ್ಚಿನ ಧನ ಸಂಪತ್ತನ್ನು ಗಳಿಸುವಿರಿ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ಇಲ್ಲಿ ತಿಳಿಯಿರಿ. ಸಂಖ್ಯಾಶಾಸ್ತ್ರದ ಪ್ರಕಾರ ಹುಟ್ಟಿದ ದಿನಾಂಕಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಇದರಿಂದಾಗಿ ನೀವು ಜೀವನದಲ್ಲಿ ಬಹಳಷ್ಟು ಅದೃಷ್ಟವನ್ನು ಸಹ ಹೊಂದಬಹುದಾಗಿದೆ. ಸಂಖ್ಯಾಶಾಸ್ತ್ರದ ಪ್ರಕಾರ ನಿಮ್ಮ ಹುಟ್ಟಿದ ದಿನಾಂಕದ ಆಧಾರದ ಮೇಲೆ ಕೆಲವು ಕೆಲಸಗಳನ್ನು ಮಾಡುವುದರಿಂದಾಗಿ ನೀವು ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡೆಯುವುದರೊಂದಿಗೆ ಅತ್ಯಂತ ಹೆಚ್ಚಿನ ಧನ ಲಾಭವಾಗಲಿದೆ ಮತ್ತು ಸಂತೋಷದ ಜೀವನ ನಡೆಸಬಹುದಾಗಿದೆ. ನಿಮ್ಮ ಹುಟ್ಟಿದ ದಿನಾಂಕದ ಆಧಾರದ ಮೇಲೆ ನೀವು ಯಾವೆಲ್ಲ ಕೆಲಸಗಳನ್ನು ಮಾಡುವುದರಿಂದ ಶುಭ ಫಲಗಳ ಪ್ರಾಪ್ತಿಯಾಗುವುದು ಎಂದು ತಿಳಿಯಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದಿನಾಂಕ 1, 10, 19, 28. ಯಾವುದೇ ತಿಂಗಳ 1, 10, 19, 28ನೇ ದಿನಾಂಕಗಳಂದು ಜನಿಸಿದ ಜನರ ಮೇಲೆ ಸೂರ್ಯದೇವನ ವಿಶೇಷ ಕೃಪೆ ಇರುವುದು. ಹಾಗಾಗಿ ಈ ಸಂಖ್ಯೆಯಂದು ಜನಿಸಿದ ಜನರು ಪ್ರತಿದಿನ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದರಿಂದ ನಿಮ್ಮ ಧನ, ಸಂಪತ್ತು ಹೆಚ್ಚಾಗುವುದು ಖಂಡಿತ. ಇದರೊಂದಿಗೆ ನೀವು ಭಾನುವಾರದಂದು ಬೆಲ್ಲವನ್ನು ತಿನ್ನುವುದು ಅಥವಾ ಹಸುಗಳಿಗೆ ಬೆಲ್ಲ ಅಥವಾ ಗೋಧಿಯಿಂದ ಮಾಡಿದ ರೊಟ್ಟಿಗಳನ್ನು ತಿನ್ನಲು ನೀಡುವುದರಿಂದ ನಿಮಗೆ ಅತ್ಯಂತ ಹೆಚ್ಚಿನ ಶುಭವಾಗಲಿದೆ. ದಿನಾಂಕ 2, 11, 20, 29. ಯಾವುದೇ ತಿಂಗಳ 2, 11, 20, 29ನೇ ದಿನಾಂಕಗಳಂದು ಜನಿಸಿದವರ ಮೇಲೆ ಚಂದ್ರದೇವನ ಅಪಾರ ಅನುಗ್ರಹವಿರುವುದು. ಹಾಗಾಗಿ ಈ ದಿನಾಂಕಗಳಂದು ಜನಿಸಿದವರು ತಮ್ಮ ತಾಯಿಯಿಂದ ಒಂದು ಬೆಳ್ಳಿಯ ನಾಣ್ಯವನ್ನು ತೆಗೆದುಕೊಂಡು ಅದನ್ನು ನಿಮ್ಮ ಬಳಿಯೇ ಇರಿಸಿಕೊಳ್ಳಿ. ಜೊತೆಗೆ ನೀವು ಬೆಳ್ಳಿ ಆಭರಣಗಳನ್ನು ಧರಿಸುವುದರಿಂದ ಅಥವಾ ಬೆಳ್ಳಿಯ ಲೋಟದಲ್ಲಿ ನೀರನ್ನು ಕುಡಿಯುವುದರಿಂದಾಗಿ ನಿಮಗೆ ಅತ್ಯಂತ ಹೆಚ್ಚಿನ ಲಾಭವಾಗಲಿದೆ. ಹೀಗೆ ಮಾಡುವುದರಿಂದ ನೀವು ಸಾಕಷ್ಟು ಹಣ ಮತ್ತು ಅದೃಷ್ಟವನ್ನು ನಿಮ್ಮದಾಗಿಸಿಕೊಳ್ಳುವಿರಿ. ಜೊತೆಗೆ ಪ್ರತಿ ಸೋಮವಾರ ನೀವು ಹಸಿ ಹಾಲನ್ನು ಶಿವಲಿಂಗಕ್ಕೆ ನೀರಿನೊಂದಿಗೆ ಬೆರೆಸಿ ಅಭಿಷೇಕ ಮಾಡುವುದರಿಂದ ಒಳಿತಾಗಲಿದೆ. ದಿನಾಂಕ 3, 12, 21, 30. ಯಾವುದೇ ತಿಂಗಳ 3, 12, 21, 30ನೇ ದಿನಾಂಕಗಳಂದು ಜನಿಸಿದವರು ಗುರುವಿನ ವಿಶೇಷವಾದ ಆಶೀರ್ವಾದವನ್ನು ಪಡೆಯುತ್ತಾರೆ. ಹಾಗಾಗಿ ಈ ಸಂಖ್ಯೆಗಳಂದು ಜನಿಸಿದ ಜನರು ಅತ್ಯಂತ ಹೆಚ್ಚಿನ ಶುಭ ಫಲಗಳ ಪ್ರಾಪ್ತಿಗಾಗಿ ತಮ್ಮ ಗುರುಗಳು ಅಥವಾ ಪೋಷಕರ ಕಾಲಿಗೆ ನಮಸ್ಕಾರ ಮಾಡಿ ಅವರಿಗೆ ಗೌರವವನ್ನು ಸಲ್ಲಿಸುವುದರಿಂದ ಒಳಿತಾಗುವುದು. ಜೊತೆಗೆ ಈ ಸಂಖ್ಯೆಯಂದು ಜನಿಸಿದವರು ಹಣೆಗೆ ಅರಿಶಿನದ ತಿಲಕವನ್ನು ಹಚ್ಚುವುದರಿಂದ ಮತ್ತು ಆಲದ ಮರಕ್ಕೆ ಪ್ರತಿ ಗುರುವಾರ ನೀರನ್ನು ಅರ್ಪಿಸುವುದರಿಂದ ಸಾಕಷ್ಟು ಶುಭವಾಗಲಿದೆ. ದಿನಾಂಕ 4, 13, 25, 31. ಯಾವುದೇ ತಿಂಗಳ 4, 13, 25, 31ನೇ ದಿನಾಂಕಗಳಂದು ಜನಿಸಿದವರನ್ನು ರಾಹು ಗ್ರಹವು ಆಳುತ್ತಾನೆ. ಹಾಗಾಗಿ ಈ ದಿನಾಂಕಗಳಂದು ಜನಿಸಿದ ಜನರು ದುರ್ಗಾದೇವಿಯ ಫೋಟೋದೊಂದಿಗೆ ಮರದ ಪೆನ್ಸಿಲ್ ಅನ್ನು ಇರಿಸುವುದರಿಂದ ಈ ಸಂಖ್ಯೆಗಳಂದು ಜನಿಸಿದವರಿಗೆ ಉತ್ತಮ ಫಲಗಳು ದೊರಕುವುದು.
ದಿನಾಂಕ 5, 14, 23. ದಿನಾಂಕ 5, 14, 23 ರಂದು ಜನಿಸಿದವರನ್ನು ಬುಧ ಗ್ರಹವು ಆಳುತ್ತಾನೆ. ಹಾಗಾಗಿ ಈ ಸಂಖ್ಯೆಯಂದು ಜನಿಸಿದವರು ಹಸುಗಳಿಗೆ ಹಸಿರು ಹುಲ್ಲು ಅಥವಾ ಹಸಿರು ತರಕಾರಿಗಳನ್ನು ಪ್ರತಿ ಭಾನುವಾರ ಹಸುಗಳಿಗೆ ತಿನ್ನಿಸಿದರೆ ಒಳಿತಾಗುವುದು. ಜೊತೆಗೆ ನೀವು ಹಸಿರು ಬಟ್ಟೆಯನ್ನು ನಿಮ್ಮೊಂದಿಗೆ ಇರಿಸುವುದರಿಂದಾಗಿ ನಿಮಗೆ ಸಾಕಷ್ಟು ಲಾಭವಾಗಲಿದೆ. ಈ ಸಂಖ್ಯೆಯಂದು ಜನಿಸಿದ ಜನರು ತಮ್ಮ ಮನೆಯಲ್ಲಿನ ಹೆಣ್ಣು ಮಕ್ಕಳಾದ ಮಗಳು, ತಾಯಿ ಅಥವಾ ಹೆಂಡತಿಗೆ ಹೆಚ್ಚಿನ ಪ್ರೀತಿಯನ್ನು ತೋರಿಸುವುದರೊಂದಿಗೆ ಅವರಿಗೆ ಗೌರವ ಮತ್ತು ಉಡುಗೊರೆಯನ್ನು ನೀಡುವುದರಿಂದ ಶುಭವಾಗಲಿದೆ. ದಿನಾಂಕ 6, 15, 24. ಯಾವುದೇ ತಿಂಗಳ 6, 15, 24ನೇ ದಿನಾಂಕಗಳಂದು ಜನಿಸಿದವರ ಮೇಲೆ ಪ್ರೀತಿಯ ಸಂಕೇತವಾದ ಶುಕ್ರನ ಅಪಾರ ಆಶೀರ್ವಾದವಿರುವುದು. ಹಾಗಾಗಿ ಈ ಸಂಖ್ಯೆಗಳೊಂದು ಜನಿಸಿದ ಜನರು ಪ್ರತಿದಿನ ಶುದ್ಧವಾದ ಬಟ್ಟೆಯನ್ನು ಧರಿಸುವುದರಿಂದ ಮತ್ತು ಸುಗಂಧ ದ್ರವ್ಯಗಳನ್ನು ಬಳಸುವುದರೊಂದಿಗೆ ಪ್ರತಿ ಶುಕ್ರವಾರ ಕಪ್ಪು ಹಸುವಿಗೆ ತಿನ್ನಲು ಆಹಾರ ನೀಡುವುದರಿಂದ ಹಾಗೂ ಅಗತ್ಯವಿರುವವರಿಗೆ ಶುಕ್ರವಾರದಂದು ಪಾಯಸ ನೀಡಿದರೆ ನೀವು ಧನ ಸಂಪತ್ತನ್ನು ಆಕರ್ಷಿಸುವಲ್ಲಿ ಯಶಸ್ಸು ಗಳಿಸುವಿರಿ ಮತ್ತು ಸಂತೋಷದ ಜೀವನವನ್ನು ನಡೆಸುವಿರಿ. ದಿನಾಂಕ 7, 16, 25. ಯಾವುದೇ ತಿಂಗಳ 7, 16, 25ನೇ ದಿನಾಂಕಗಳಂದು ಜನಿಸಿದವರಿಗೆ ಕೇತುವಿನ ಅತ್ಯಂತ ಹೆಚ್ಚಿನ ಅನುಗ್ರಹದ ಪ್ರಾಪ್ತಿಯಾಗುವುದು. ಹಾಗಾಗಿ ಈ ಸಂಖ್ಯೆಯಂದು ಜನಿಸಿದ ಜನರು ಚಿನ್ನದ ಬಣ್ಣವನ್ನು ಹೊಂದಿರುವ ಕೈಗಡಿಯಾರವನ್ನು ಧರಿಸಿದರಿಂದ ಶುಭವಾಗಲಿದೆ ಅಥವಾ 11 ಗರಿಕೆಯ ಹುಲ್ಲನ್ನು ಮತ್ತು ಹೂವನ್ನು ಶಿವನಿಗೆ ಅರ್ಪಿಸುವುದರಿಂದ ನಿಮ್ಮ ಅದೃಷ್ಟದಲ್ಲಿ ಸಾಕಷ್ಟು ಹೆಚ್ಚಳವಾಗಲಿದೆ. ಇದರೊಂದಿಗೆ ನೀವು ಕಪ್ಪು ಮತ್ತು ಬಿಳಿಯ ನಾಯಿಗಳಿಗೆ ಆಹಾರವನ್ನು ನೀಡುವುದರಿಂದ ಶುಭ ಫಲಗಳ ಪ್ರಾಪ್ತಿಯಾಗುವುದು. ದಿನಾಂಕ 8, 17, 26. ಯಾವುದೇ ತಿಂಗಳ 8, 17, 26ನೇ ದಿನಾಂಕಗಳಂದು ಜನಿಸಿದ ಜನರ ಮೇಲೆ ಶನಿದೇವನ ವಿಶೇಷ ಅನುಗ್ರಹವನ್ನು ನೋಡಬಹುದಾಗಿದೆ. ಶನಿದೇವನನ್ನು ಕರ್ಮಫಲದಾತ ಎಂದು ಸಹ ಕರೆಯಲಾಗುತ್ತದೆ. ಹಾಗಾಗಿ ಪ್ರತಿ ಶನಿವಾರ ಸಾಸಿವೆ ಎಣ್ಣೆಯಿಂದ ದೀಪವನ್ನು ಬೆಳಗುವುದರೊಂದಿಗೆ ಕಪ್ಪು ಎಳ್ಳನ್ನು ಆಲದ ಮರದ ಬಳಿ ಇಡುವುದರಿಂದ ಈ ಸಂಖ್ಯೆಯಂದು ಜನಿಸಿದವರ ಕಷ್ಟಗಳೆಲ್ಲ ದೂರವಾಗಲಿದೆ. ಇದರೊಂದಿಗೆ ಪ್ರತಿ ಶನಿವಾರ ನೀವು ತಪ್ಪದೆ ಹನುಮಾನ್ ಚಾಲೀಸವನ್ನು ಪಠಿಸುವುದು ಒಳ್ಳೆಯದು. ದಿನಾಂಕ 9, 18, 27. ಯಾವುದೇ ತಿಂಗಳ 9, 18, 27ನೇ ದಿನಾಂಕಗಳಂದು ಜನಿಸಿದವರು ಮಂಗಳನ ಅಪಾರವಾದ ಆಶೀರ್ವಾದವನ್ನು ಪಡೆಯುತ್ತಾರೆ. ಹಾಗಾಗಿ ಈ ಸಂಖ್ಯೆಗಳಂದು ಜನಿಸಿದ ಜನರು ಹನುಮಂತನ ದೇವಸ್ಥಾನಗಳಿಗೆ ತಪ್ಪದೇ ತೆರಳಿ ಮತ್ತು ಹನುಮಾನ್ ಚಾಲೀಸವನ್ನು ಪಠಿಸುವುದರೊಂದಿಗೆ ಪ್ರತಿ ಮಂಗಳವಾರ ಹನುಮಂತನಿಗೆ ಸಿಹಿ ತಿನಿಸುಗಳನ್ನು ಅರ್ಪಿಸುವುದರಿಂದ ನಿಮಗೆ ಶುಭವಾಗಲಿದೆ. ಜೊತೆಗೆ ಕೈಗೆ ಕೆಂಪು ಬಣ್ಣದ ದಾರವನ್ನು ಕಟ್ಟುವುದರಿಂದ ಮತ್ತು ನಿಮ್ಮ ಬಳಿ ಕೆಂಪು ಬಣ್ಣದ ವಸ್ತ್ರವನ್ನು ಇರಿಸಿಕೊಳ್ಳುವುದರಿಂದ ಸಹ ನಿಮಗೆ ಸಾಕಷ್ಟು ಲಾಭವಾಗುವುದು ಖಂಡಿತ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.